ಶಿವಬಸವೇಶನೇ ಮಂಗಲ ಜ್ಯೋತಿ, ಶಿವಬಸವೇಶನೇ ಮಂಗಲ ಜ್ಯೋತಿ, ರಾಜಯೋಗಿ ಶಿವ ಶಾಂತಿಯು ಕಾಂತಿ, ರಾಜಯೋಗಿ ಶಿವ ಶಾಂತಿಯು ಕಾಂತಿ, ಶಿವಬಸವೇಶ ಶಿವಬಸವೇಶನೇ ಮಂಗಲ ಜ್ಯೋತಿ. ಕರುಣೆಯ ಬೀರಿ ಜ್ಞಾನ ವಿಹಾರಿ, ಕರುಣೆಯ ಬೀರಿ ಜ್ಞಾನ ವಿಹಾರಿ, ಮಹಿಮೆಯ ತೋರಿ ವಿಶ್ವವಿಹಾರಿ, ರಾಜಯೋಗಿ ಶಿವ ಶಾಂತಿಯು ಕಾಂತಿ, ಶಿವಬಸವೇಶ ಶಿವಬಸವೇಶನೇ ಮಂಗಲ ಜ್ಯೋತಿ, ಶಿವಬಸವೇಶನೇ ಮಂಗಲ ಜ್ಯೋತಿ. ದಿನರಾತ್ರಿಯಲಿ ಧರ್ಮದಿ ಪೇಳಿ, ದಿನರಾತ್ರಿಯಲಿ ಧರ್ಮದಿ ಪೇಳಿ, ಮರಗುತ್ತಿದೆ ಮನ ಪರರಹಿತದಲ್ಲಿ, ಮರಗುತ್ತಿದೆ ಮನ ಪರರಹಿತದಲ್ಲಿ, ವೀರಶೈವ ಸೌಭಾಗ್ಯದ ಶಾಲೆ, ವೀರಶೈವ ಸೌಭಾಗ್ಯದ ಶಾಲೆ, ಶಿವಬಸವೇಶ ಶಿವಬಸವೇಶನೇ ಮಂಗಲ ಜ್ಯೋತಿ, ಶಿವಬಸವೇಶನೇ ಮಂಗಲ ಜ್ಯೋತಿ. ಹಾವೇರಿ ವಾಸ ದಿವ್ಯ ಪ್ರಕಾಶ, ಹಾವೇರಿ ವಾಸ ದಿವ್ಯ ಪ್ರಕಾಶ, ತಮ್ಮಯ ಕೀರ್ತಿಯು ಬೆಳಗಲೀಶ, ತಮ್ಮಯ ಕೀರ್ತಿಯು ಬೆಳಗಲೀಶ, ನಿಮ್ಮಯ ಚರಣಕ್ಕೆ ನಮಿಪೆವು ಈಶಾ, ನಿಮ್ಮಯ ಚರಣಕ್ಕೆ ನಮಿಪೆವು ಈಶಾ, ಶಿವಬಸವೇಶ ಶಿವ ಬಸವೇಶನೆ ಮಂಗಲ ಜ್ಯೋತಿ, ಶಿವ ಬಸವೇಶನೆ ಮಂಗಲ ಜ್ಯೋತಿ. ರಾಜಯೋಗಿ ಶಿವ ಶಾಂತಿಯು ಕಾಂತಿ, ರಾಜಯೋಗಿ ಶಿವ ಶಾಂತಿಯು ಕಾಂತಿ. ಶಿವ ಬಸವೇಶ ಶಿವ ಬಸವೇಶನೆ ಮಂಗಲ ಜ್ಯೋತಿ, ಶಿವ ಬಸವೇಶನೆ ಮಂಗಲ ಜ್ಯೋತಿ.
ಹರ ಓಂ ಯಜ್ಞಾನಮಿದಂ ದೇವ ಸ್ಥಾನಧರ್ಮಾಣಂ ಪ್ರಥಮಾನಾಸಂ ದೇಹನಾಕಂ ಮಹಿಮಾನ ಸಚಂದ್ರಿ ಪೂರ್ವಿ ಸಾಧ್ಯ ಸಂತು ದೇವ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ
ಶಿವರರ ಮಹಾದೇವ.
ಸಿದ್ದೇಶ್ವರ ಮಹಾರಾಜ್ ಕಿ, ವೀರಭದ್ರೇಶ್ವರ ಮಹಾರಾಜ್ ಕಿ, ಕೂಡಲ ಸಂಗಮೇಶ್ವರ ಮಹಾರಾಜ್ ಕಿ, ಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ.
ಜ್ಯೋತಿ ಮಂಗಳಾರುತಿ ಬೆಳಗುವೆ ಮಾರುತಿಗೆ ಮಾರುತಿಗೆ.
ಮಂಗಲಂ ಜೈ ನಮಃ
ಶ್ರೀರಾಮ ಭಕ್ತ ಶ್ರೀ
ಜೈ ನಮಃ ಪಾರ್ವತಿ ಶಿವರರ
ಪಾರ್ವತಿ ಶಿವ
ಹನುಮಂತನಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ.
ಮಹಾದೇವ.
ಆರುತಿ ಮಂಗಳಾರುತಿ ಬೆಳಗುವೆ ಮಾರುತಿಗೆ ಮಾರುತಿಗೆ. ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ. ವಜ್ರ ಶರೀರ ಗಂಭೀರ ಇವ ಶೂರ ದುರ್ಜನವನ ಕೂಟಾರ, ವಾರ ಉದ್ಧಾರ ಧೀರ ಹಮ್ಮೀರ, ವಾರ ಉದ್ಧಾರ ಧೀರ ಹಮ್ಮೀರ. ಸಜ್ಜನರಗ ಪರಿಹಾರ, ಸಜ್ಜನರಗ ಪರಿಹಾರ. ಆರುತಿ ಮಂಗಳಾರುತಿ ಬೆಳಗುವೆ ಮಾರುತಿಗೆ ಮಾರುತಿಗೆ. ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ. ಹೇಮಕಚೂತ ಉಪವೀತ ರಾಮದೂತ ಕಾಮಾದಿವರ್ಗರಹಿತ ಸರ್ವವ್ಯಾಪೂತ ಸತತ ನಿರ್ಭೀತ, ಸರ್ವವ್ಯಾಪೂತ ಸತತ ನಿರ್ಭೀತ. ಶ್ರೀರಾಮಚಂದ್ರ ನಿಜದೂತ, ಶ್ರೀರಾಮಚಂದ್ರ ನಿಜದೂತ.
ಆರುತಿ ಮಂಗಳಾರುತಿ ಬೆಳಗುವೆ ಮಾರುತಿಗೆ ಮಾರುತಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ. ಲಂಕೆಗೆ ಹಾರಿದ ಧೀರ ಇವ ಗಂಭೀರ, ಸೀತಾಮಾತೆಯ ಕಂಡವರ ಕುವರ. ಲಂಕೆಗೆ ಹಾರಿದ ಧೀರ ಇವ ಗಂಭೀರ, ಸೀತಾಮಾತೆಯ ಕಂಡವರ ಕುವರ. ಸಂತೋಷದಿಂದ ಸಂದೇಶ ತಂದ, ಸಂತೋಷದಿಂದ ಸಂದೇಶ ತಂದ ಶ್ರೀರಾಮ ಭಕ್ತ ಹನುಮಂತ, ಶ್ರೀರಾಮ ಭಕ್ತ ಹನುಮಂತ. ಆರುತಿ ಮಂಗಳಾರುತಿ ಬೆಳಗುವೆ ಮಾರುತಿಗೆ ಮಾರುತಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ. ಆರುತಿ ಮಂಗಳಾರುತಿ ಬೆಳಗುವೆ ಮಾರುತಿಗೆ ಮಾರುತಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ. ಆರುತಿ ಮಂಗಳಾರುತಿ ಬೆಳಗುವೆ ಮಾರುತಿಗೆ ಮಾರುತಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ. ವಜ್ರ ಶರೀರ ಗಂಭೀರ ಇವ ಶೂರ, ದುರ್ಜನವನ ಕೂಟಾರ, ವಾರ ಉದ್ಧಾರ ಧೀರ ಹಮ್ಮೀರ, ವಾರ ಉದ್ಧಾರ ಧೀರ ಹಮ್ಮೀರ, ಸಜ್ಜನರಗ ಪರಿಹಾರ, ಸಜ್ಜನರಗ ಪರಿಹಾರ. ಆರುತಿ ಮಂಗಳಾರುತಿ ಬೆಳಗುವೆ ಮಾರುತಿಗೆ ಮಾರುತಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ. ಹೇಮಕಚ್ಯುತ ಉಪವೀತ ರಾಮದೂತ, ಕಾಮಾದಿವರ್ಗರಹಿತ, ಸರ್ವವ್ಯಾಪೂತ ಸತತ ನಿರ್ಭೀತ, ಸರ್ವವ್ಯಾಪೂತ ಸತತ ನಿರ್ಭೀತ, ಶ್ರೀರಾಮಚಂದ್ರ ನಿಜದೂತ, ಶ್ರೀರಾಮಚಂದ್ರ ನಿಜದೂತ. ಆರುತಿ ಮಂಗಳಾರುತಿ ಬೆಳಗುವೆ ಮಾರುತಿಗೆ, ಮಾರುತಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ. ಲಂಕೆಗೆ ಹಾರಿದ ಧೀರ ಇವ ಗಂಭೀರ, ಸೀತಾಮಾತೆಯ ಕಂಡವರ ಕುವರ. ಲಂಕೆಗೆ ಹಾರಿದ ಧೀರ ಇವ ಗಂಭೀರ, ಸೀತಾಮಾತೆಯ ಕಂಡವರ ಕುವರ. ಸಂತೋಷದಿಂದ ಸಂದೇಶ ತಂದ, ಸಂತೋಷದಿಂದ ಸಂದೇಶ ತಂದ, ಶ್ರೀರಾಮ ಭಕ್ತ ಹನುಮಂತ, ಶ್ರೀರಾಮ ಭಕ್ತ ಹನುಮಂತ. ಆರುತಿ ಮಂಗಳಾರುತಿ ಬೆಳಗುವೆ ಮಾರುತಿಗೆ, ಮಾರುತಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ, ಶ್ರೀರಾಮ ಭಕ್ತ ಶ್ರೀ ಹನುಮಂತನಿಗೆ.